ನಮಸ್ಕಾರ. ನಮ್ಮ ದೇಹದ ಒಟ್ಟು ತೂಕ ಇದೆಯಲ್ಲ, ಅದ್ರಲ್ಲಿ ಕೇವಲ ಎರಡು ಪರ್ಸೆಂಟ್ ಅಷ್ಟೇ ಇರೋ ಒಂದು ಅಂಗ, ಆದ್ರೆ ನಾವು ದಿನಾ ಬಳಸೋ ಒಟ್ಟು ಶಕ್ತಿಯಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟ್ ಇದೇ ಅಂಗ ಬಳಸುತ್ತೆ ಅಂದ್ರೆ ಸ್ವಲ್ಪ ಆಶ್ಚರ್ಯ ಆಗುತ್ತೆ ಅಲ್ವಾ? ಇದುವೇ ನಮ್ಮ ಮಸ್ತಿಷ್ಕ. ನಮ್ಮ ಹೃದಯ ಬಡಿತದಿಂದ ಹಿಡಿದು ನಮ್ಮ ಕನಸು, ನೆನಪು, ಭಾವನೆಗಳು, ಓಹೋ, ಎಲ್ಲವನ್ನೂ ಕಂಟ್ರೋಲ್ ಮಾಡೋ ಒಂದು ಅದ್ಭುತ, ಆಕ್ಚುಲಿ ಒಂದು ಕಾಂಪ್ಲೆಕ್ಸ್ ಮಿಷಿನ್. ಇವತ್ತು ನಾವು ಮಸ್ತಿಷ್ಕ, ನೆನಪು ಮತ್ತು ಆರೋಗ್ಯ ರಹಸ್ಯಗಳು ಅನ್ನೋ ಒಂದು ಮೂಲ ಇದೆಯಲ್ಲ, ಅದರಿಂದ ಆಯ್ದ ಕೆಲವು ಮುಖ್ಯವಾದ ಇಂಟ್ರೆಸ್ಟಿಂಗ್ ಆದ ವಿಷಯಗಳ ಬಗ್ಗೆ ಮಾತಾಡೋಣ ಅಂತ ಇದೀವಿ. ಈ ಚರ್ಚೆಯಲ್ಲಿ ಮಸ್ತಿಷ್ಕ ಅಂದ್ರೇನು, ಅದು ಹೇಗ್ ಕೆಲಸ ಮಾಡುತ್ತೆ, ನಮ್ಮ ನೆನಪು, ನಮ್ಮ ಕಾನ್ಸಂಟ್ರೇಷನ್ ಪವರ್ ಹೇಗ್ ಬರುತ್ತೆ, ಮತ್ತೆ ಮುಖ್ಯವಾಗಿ ಈ ನಮ್ಮ ಅಮೂಲ್ಯವಾದ ಅಂಗವನ್ನ ಆರೋಗ್ಯವಾಗಿಟ್ಕೊಳ್ಳೋಕೆ ನಾವೇನ್ ಮಾಡಬಹುದು ಅಂತ ತಿಳ್ಕೊಳ್ಳೋಣ.
ಖಂಡಿತವಾಗಿ. ಈ ಮೂಲದಲ್ಲಿ ಕೊಟ್ಟಿರೋ ಮಾಹಿತಿನೇ ಆಧಾರವಾಗಿ ಇಟ್ಕೊಂಡು ಮಸ್ತಿಷ್ಕದ ಕೆಲವು ವಿಸ್ಮಯಕಾರಿ ವಿಷಯಗಳನ್ನ ಮತ್ತೆ ನಮ್ಮ ಡೇ ಟು ಡೇ ಲೈಫ್ಗೆ ಅದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ಇದು ಸುಮ್ಮನೆ ಫ್ಯಾಕ್ಟ್ಸ್ ಲಿಸ್ಟ್ ಆಗಲ್ಲ, ಆದ್ರೆ ಹಿಂದೆ ಇರೋ ಕಾರಣ ಏನು, ಪರಿಣಾಮ ಏನು ಅಂತನೂ ನೋಡೋಣ.
ಸಾರಿ, ಹಾಗಾದ್ರೆ ಮೊದಲಿಗೆ ಮೂಲದಲ್ಲಿ ಮಸ್ತಿಷ್ಕವನ್ನ ನಮ್ಮ ದೇಹದ ಕಮಾಂಡ್ ಸೆಂಟರ್ ಅಂತ ಹೇಳಿದ್ದಾರಲ್ಲ, ಈ ಹೋಲಿಕೆ ಅಂದ್ರೆ ಅದರ ಆಳವಾದ ಅರ್ಥ ಏನು? ಇದು ಬರೀ ಕಂಟ್ರೋಲ್ ಸೆಂಟರ್ ಅಷ್ಟೇನಾ ಅಥವಾ ಅದಕ್ಕಿಂತ ಹೆಚ್ಚಾ?
ಹ್ಮ್ ಕಮಾಂಡ್ ಸೆಂಟರ್ ಅನ್ನೋದು ಒಂದು ಒಳ್ಳೆಯ ಸ್ಟಾರ್ಟಿಂಗ್ ಪಾಯಿಂಟ್. ಅಂದ್ರೆ ನಮ್ಮ ದೇಹದ ಬಹುತೇಕ ಎಲ್ಲಾ ಕೆಲಸಗಳನ್ನ, ನಾವು ತಿಳಿದು ಮಾಡೋದು, ತಿಳಿದೇ ನಡೆಯೋದು, ಎಲ್ಲವನ್ನೂ ಇದು ಕಂಟ್ರೋಲ್ ಮಾಡುತ್ತೆ. ಯೋಚನೆ ಮಾಡೋದು, ಮಾತು ಅರ್ಥ ಮಾಡ್ಕೊಳ್ಳೋದು, ಡಿಸಿಷನ್ ತಗೊಳ್ಳೋದು, ಅದರ ಜೊತೆಗೆ ಉಸಿರಾಟ, heart beat, body temperature control, ಈ ಥರ ಆಟೋಮ್ಯಾಟಿಕ್ ಕೆಲಸಗಳನ್ನು ಇದೇ ನೋಡ್ಕೊಳ್ಳುತ್ತೆ. ಆದರೆ ಮೂಲ ಇದನ್ನ ಕೇವಲ ಒಂದು ಮೆಕ್ಯಾನಿಕಲ್ ಸೆಂಟರ್ ಆಗಿ ನೋಡಲ್ಲ, ನಮ್ಮ ಅಸ್ತಿತ್ವ, ನಮ್ಮ ಪರ್ಸ್ನಾಲಿಟಿಯ ಬೇಸ್ ಅಂತನೂ ಹೇಳುತ್ತೆ. ರಚನೆ ಬಗ್ಗೆ ಹೇಳೋದಾದ್ರೆ, ಮೂಲದಲ್ಲಿ ಹೇಳಿರೋ ಹಾಗೆ ಇದರಲ್ಲಿ ಸುಮಾರು ಎಂಬತ್ತಾರು ಬಿಲಿಯನ್, ಅಂದ್ರೆ ಎಂಟು ಸಾವಿರದ ಆರುನೂರು ಕೋಟಿ ನರಕೋಶಗಳು, ಅಂದ್ರೆ ನ್ಯೂರಾನ್ಗಳಿವೆ.
ಎಂಬತ್ತಾರು ಬಿಲಿಯನ್! ಹೋ, ಅದು ಅದು ತುಂಬಾ ದೊಡ್ಡ ಸಂಖ್ಯೆ ಅಲ್ವಾ? ಈ ನ್ಯೂರಾನ್ಗಳು ಬರೀ ನಂಬರಲ್ಲಿ ಮಾತ್ರನಾ ಅಥವಾ ಅವುಗಳ ಕೆಲ್ಸದಲ್ಲೂ ಅಷ್ಟೇ ವಿಶೇಷತೆ ಇದೆಯಾ? ಅವುಗಳ ಕನೆಕ್ಷನ್ ನೆಟ್ವರ್ಕ್ ಬಗ್ಗೆ ಮೂಲ ಏನ್ ಹೇಳುತ್ತೆ?
ಹ್ಮ್ ಅಲ್ಲೇ ಇರೋದು ಮಸ್ತಿಷ್ಕದ ನಿಜವಾದ ಕಾಂಪ್ಲೆಕ್ಸಿಟಿ. ಮೂಲ ವಿವರಿಸೋ ಹಾಗೆ ಪ್ರತಿಯೊಂದು ನರಕೋಶ ಇದೆಯಲ್ಲ, ಅದು ಸರಾಸರಿ ಏಳು ಸಾವಿರದಿಂದ ಹತ್ತು ಸಾವಿರ ಬೇರೆ ನರಕೋಶಗಳ ಜೊತೆ ಕನೆಕ್ಟ್ ಆಗಬಲ್ಲದು.
ಹತ್ತು ಸಾವಿರದವರೆಗೆನಾ?
ಹೌದು, ಇದನ್ನ ಸಿನ್ಯಾಪ್ಸ್ ಅಂತ ಕರೀತಾರೆ. ಸೊ ಈ ಎಲ್ಲ ಕನೆಕ್ಷನ್ಗಳನ್ನ ಸೇರಿಸಿದ್ರೆ ಒಟ್ಟು ಸಂಖ್ಯೆ ಟ್ರಿಲಿಯನ್ ಗಟ್ಲೆ ಆಗುತ್ತೆ, ನೂರಾರು ಲಕ್ಷ ಕೋಟಿಗಳು.
ಮತ್ತೆ ಇದು ಸುಮ್ಮನೆ ಒಂದು ಸ್ಟ್ಯಾಟಿಕ್ ನೆಟ್ವರ್ಕ್ ಅಲ್ಲ. ನಾವು ಹೊಸ ವಿಷಯ ಕಲಿತಾಗ, ಹೊಸ ಅನುಭವ ಆದಾಗ ಈ ಕನೆಕ್ಷನ್ಗಳು ಬದಲಾಗ್ತಾ ಇರುತ್ತೆ, ಹೊಸದಾಗಿ ಆಗುತ್ತೆ ಅಥವಾ ಸ್ಟ್ರಾಂಗ್ ಆಗುತ್ತೆ. ಇದೇ ನ್ಯೂರೋಪ್ಲಾಸ್ಟಿಸಿಟಿ ಅಂತಾರಲ್ಲ, ಆ ಅದ್ಭುತ ಗುಣ.
ಅಂದ್ರೆ ನಮ್ಮ ಮಸ್ತಿಷ್ಕ ಯಾವಾಗ್ಲೂ ಚೇಂಜ್ ಆಗ್ತಾನೇ ಇರುತ್ತೆ. ಈ ಟ್ರಿಲಿಯನ್ ಗಟ್ಲೆ ಕನೆಕ್ಷನ್ಗಳ ಮೂಲಕ ಇನ್ಫಾರ್ಮೇಶನ್ ಹೇಗೆ ಪಾಸ್ ಆಗುತ್ತೆ? ಮೂಲದಲ್ಲಿ ಇದರ ಪ್ರೋಸೆಸ್ ಬಗ್ಗೆ ಹೇಗೆ ವಿವರಿಸಿದ್ದಾರೆ?
ಬಹಳ ಫಾಸ್ಟ್ ಆಗಿ ಮತ್ತೆ ಕಾಂಪ್ಲೆಕ್ಸ್ ಆಗಿ. ನರಕೋಶಗಳು ಅವು ಬೇಸಿಕಲಿ ಎಲೆಕ್ಟ್ರಿಕಲ್ ಮತ್ತೆ ಕೆಮಿಕಲ್ ಸಿಗ್ನಲ್ಸ್ ಮೂಲಕ ಮಾತಾಡ್ಕೊಳ್ತವೆ. ಮೂಲದಲ್ಲಿ ಒಂದು ಸಿಂಪಲ್ ಉದಾಹರಣೆ ಇದೆ, ಅದನ್ನು ಸ್ವಲ್ಪ ನೋಡೋಣ. ಈಗ ನಮ್ಮ ಕೈ ಅಚಾನಕ್ಕಾಗಿ ಬಿಸಿ ವಸ್ತುವಿಗೆ ತಾಕ್ತೆ ಅಂದುಕೊಳ್ಳಿ.
ಹ್ಮ್
ಎಲೆಕ್ಟ್ರಿಕಲ್ ಇಂಪಲ್ಸ್ ಅಂದ್ರೆ ವಿದ್ಯುತ್ ಸಂಕೇತವನ್ನ ಜನರೇಟ್ ಮಾಡುತ್ತೆ. ಆ ಸಿಗ್ನಲ್ ನರತಂತುಗಳ ಮೂಲಕ ಸೆಕೆಂಡಿನ ಸಣ್ಣ ಭಾಗದಲ್ಲಿ ಬೆನ್ನುಹುರಿಗೆ ಹೋಗಿ ಅಲ್ಲಿಂದ brain ಗೆ ಪಾಸಾಗುತ್ತೆ. ಬ್ರೈನಿನ ಆ ಪರ್ಟಿಕ್ಯುಲರ್ ಭಾಗ ಇದನ್ನ ಡೇಂಜರ್ ಅಂತ ಗುರುತಿಸಿ ತಕ್ಷಣ ಮೋಟಾರ್ ನ್ಯೂರಾನ್ಗಳಿಗೆ ಇನ್ನೊಂದು ಸಿಗ್ನಲ್ ಕಳಿಸುತ್ತೆ. ಈ ಸಿಗ್ನಲ್ ಸಿನಾಪ್ಸ್ಗಳಲ್ಲಿ ನ್ಯೂರೋಟ್ರಾನ್ಸ್ಮಿಟರ್ ಅನ್ನೋ ಕೆಮಿಕಲ್ಸ್ ರಿಲೀಸ್ ಆಗೋ ಮೂಲಕ ಮುಂದಿನ ನ್ಯೂರಾನ್ಗೆ ಹೋಗುತ್ತೆ. ಫೈನಲಿ ಈ ಆರ್ಡರ್ ಕೈಯ ಮಸಲ್ಸ್ಗೆ ತಲುಪಿ ಅವು ಕಾಂಟ್ರಾಕ್ಟ್ ಆಗಿ ಕೈ ಹಿಂದೆ ಬರುತ್ತೆ. ಇದೆಲ್ಲ ನಾವು ಯೋಚನೆ ಮಾಡೋ ಮೊದಲೇ ನಡೆದು ಹೋಗುತ್ತೆ. ಈ ಸ್ಪೀಡ್, ಈ ಅಕ್ಯುರಸಿ ನಿಜಕ್ಕೂ ಗ್ರೇಟ್.
ವಾವ್! ಇದು ನಿಜವಾಗ್ಲೂ ನಮ್ಮ ದೇಹದ ಒಳಗಿನ ಒಂದು ಹೈ ಸ್ಪೀಡ್ ಕಮ್ಯುನಿಕೇಷನ್ ಸಿಸ್ಟಮ್ ಇದ್ದ ಹಾಗೆ. ಈ ಬೇಸಿಕ್ ಮೆಕ್ಯಾನಿಸಮ್ ಇದೆಯಲ್ಲ, ಇದು ಮಸ್ತಿಷ್ಕದ ಹೈಯರ್ ಫಂಕ್ಷನ್ಸ್ ಅಂದ್ರೆ ನೆನಪು, ಏಕಾಗ್ರತೆಗೆ ಹೇಗೆ ಅಪ್ಲೈ ಆಗತ್ತೆ? ಮೂಲದಲ್ಲಿ ಮೆಮೊರಿ ಬಗ್ಗೆ ಏನು ಸ್ಪೆಷಲ್ ಇನ್ಫಾರ್ಮೇಶನ್ ಇದೆ?
ನೆನಪು ಅದು ನಮ್ಮ ಎಕ್ಸ್ಪೀರಿಯನ್ಸ್ಗಳನ್ನ ಸ್ಟೋರ್ ಮಾಡಿ ಮುಂದೆ ನಾವು ಹೇಗೆ ನಡ್ಕೋಬೇಕು ಅಂತ ಡಿಸೈಡ್ ಮಾಡಕ್ಕೆ ಹೆಲ್ಪ್ ಮಾಡೋ ಒಂದು ಮೇಜರ್ ಪ್ರೊಸೆಸ್. ಮೂಲ ನೆನಪನ್ನ ಸ್ಥೂಲವಾಗಿ ಎರಡು ಮೇನ್ ಟೈಪ್ಸ್ ಆಗಿ ಹೇಳುತ್ತೆ. ಶಾರ್ಟ್ ಟರ್ಮ್ ಮೆಮೊರಿ ಅಂದ್ರೆ ಕಿರು ಅವಧಿಯ ನೆನಪು, ಮತ್ತೆ ಲಾಂಗ್ ಟರ್ಮ್ ಮೆಮೊರಿ ಅಂದ್ರೆ ದೀರ್ಘಾವಧಿಯ ನೆನಪು. ಶಾರ್ಟ್ ಟರ್ಮ್ ಅಂದ್ರೆ ನಾವು ಸದ್ಯಕ್ಕೆ ಗಮನದಲ್ಲಿಟ್ಕೊಳ್ಳೋ ಇನ್ಫಾರ್ಮೇಷನ್. ಉದಾಹರಣೆಗೆ ಯಾರೋ ಫೋನ್ ನಂಬರ್ ಹೇಳಿದ್ರೆ ಅದನ್ನ ಬರ್ಕೊಳ್ಳೋ ತನಕ ನೆನ್ಪಿಟ್ಕೊಳ್ಳೋದು. ಇದರ ಕೆಪಾಸಿಟಿ ಸ್ವಲ್ಪ ಲಿಮಿಟೆಡ್, ಕೆಲವು ಸೆಕೆಂಡಿಂದ ನಿಮಿಷಗಳ ತನಕ ಇರುತ್ತೆ ಅಷ್ಟೇ. ಬಗ್ಗೆ ಮೂಲ ಹೇಳುತ್ತೆ. ಒಂದು ಎಪಿಸೋಡಿಕ್ ಮೆಮೊರಿ ಅಂದ್ರೆ ನಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸ್, ಘಟನೆಗಳು, ನಿನ್ನೆ ಹುಟ್ಟುಹಬ್ಬ ಹೇಗಿತ್ತು ಅನ್ನೋದು. ಇನ್ನೊಂದು ಸೆಮ್ಯಾಂಟಿಕ್ ಮೆಮೊರಿ ಅಂದ್ರೆ ಜಗತ್ತಿನ ಬಗ್ಗೆ ಜನರಲ್ ನಾಲೆಜ್, ಫ್ಯಾಕ್ಟ್ಸ್, ಪದಗಳ ಅರ್ಥ. ಉದಾಹರಣೆಗೆ ಭಾರತದ ರಾಜಧಾನಿ ಯಾವುದು, ಈ ಥರ. ನಾವು ಹೊಸ ವಿಷಯ ಕಲಿಯೋದು, ಸ್ಕಿಲ್ಸ್ ಬೆಳೆಸ್ಕೊಳ್ಳೋದು, ಸೈಕಲ್ ಓಡಿಸೋದು, ಈಜೋದು, ಇದೆಲ್ಲ ಲಾಂಗ್ ಟರ್ಮ್ ಮೆಮೊರಿನೇ. ಶಾರ್ಟ್ ಟರ್ಮಿಂದ ಲಾಂಗ್ ಟರ್ಮ್ಗೆ ಇನ್ಫಾರ್ಮೇಷನ್ ಶಿಫ್ಟ್ ಆಗೋ ಪ್ರಾಸೆಸ್ ಇದೆಯಲ್ಲ, ಅದು ಸ್ವಲ್ಪ ಕಾಂಪ್ಲೆಕ್ಸ್. ಅದಕ್ಕೆ ಗಮನ, ರಿಪಿಟೇಷನ್ ಮತ್ತೆ ನಮ್ಮ ಇಮೋಷನ್ಸ್ ಕೂಡ ಇಂಪಾರ್ಟೆಂಟ್.
ಓಕೆ, ಅಂದ್ರೆ ಏನಾದ್ರೂ ಲಾಂಗ್ ಟೈಮ್ ನೆನ್ಪಿಟ್ಕೋಬೇಕು ಅಂದ್ರೆ ಅದರ ಮೇಲೆ ಗಮನ ಕೊಡ್ಲೇಬೇಕು. ಹಾಗಾದ್ರೆ ಈಗಿನ ಕಾಲದಲ್ಲಿ ಇಷ್ಟೆಲ್ಲ ಡಿಸ್ಟ್ರಾಕ್ಷನ್ಸ್ ಮಧ್ಯೆ ಈ ಗಮನ ಅಥವಾ ಏಕಾಗ್ರತೆಯನ್ನ ಹೇಗೆ ಮೇಂಟೈನ್ ಮಾಡೋದು? ಮೂಲದಲ್ಲಿ ಕಾನ್ಸಂಟ್ರೇಷನ್ ಬಗ್ಗೆ ಏನ್ ಹೇಳಿದೆ?
ಕೆಪಾಸಿಟಿ ನಮ್ಮ ಸುತ್ತಮುತ್ತ ಇರೋ ಪರಿಸರದಿಂದ ಪ್ರತಿ ಸೆಕೆಂಡ್ನಲ್ಲೂ ತುಂಬಾ ಸೆನ್ಸರಿ ಇನ್ಫಾರ್ಮೇಷನ್, ಸೌಂಡ್, ನಾವು ನೋಡೋದು, ವಾಸನೆ, ಹೀಗೆ ಬ್ರೈನ್ಗೆ ಬರ್ತಾನೆ ಇರುತ್ತೆ. ಏಕಾಗ್ರತೆ ಅಂದ್ರೆ ಈ ಎಲ್ಲ ಇನ್ಫಾರ್ಮೇಷನ್ನಿಂದ ಆ ಕ್ಷಣಕ್ಕೆ ಯಾವುದು ಇಂಪಾರ್ಟೆಂಟೋ ಅಥವಾ ಮುಖ್ಯವೋ ಅದರ ಮೇಲೆ ನಮ್ಮ ಮೆಂಟಲ್ ರಿಸೋರ್ಸ್ನ ಫೋಕಸ್ ಮಾಡಿ ಬಾಕಿ ಇರೋ ಇರ್ರೆಲೆವೆಂಟ್ ಇನ್ಫಾರ್ಮೇಷನ್ನ ಇಗ್ನೋರ್ ಮಾಡೋದು ಅಥವಾ ಸೈಡಿಗಿಡೋದು.
ಹ್ಮ್
ಮೂಲದಲ್ಲಿ ವಿವರಿಸಿರೋ ಹಾಗೆ ಇದು ಒಂದು ಆಕ್ಟಿವ್ ಪ್ರಾಸೆಸ್, ಸುಮ್ಮನೆ ಆಗಲ್ಲ. ಉದಾಹರಣೆಗೆ, ತುಂಬಾ ಗಲಾಟೆ ಇರೋ ರೂಮ್ನಲ್ಲಿ ಒಬ್ರು ಹೇಳೋದನ್ನ ಗಮನ ಇಟ್ಟು ಕೇಳೋದು ಅಥವಾ ಒಂದು ಕಷ್ಟದ ಪ್ರಾಬ್ಲಮ್ ಸಾಲ್ವ್ ಮಾಡೋವಾಗ ಬೇರೆ ಯೋಚನೆಗಳನ್ನ ತಡೆಯೋದು. ಈ ಎಬಿಲಿಟಿ ಇದೆಯಲ್ಲ, ಇದು ನಾವು ಕಲಿಯೋಕೆ, ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ, ಎಫಿಷಿಯೆಂಟಾಗಿ ಕೆಲಸ ಮಾಡೋಕೆ ತುಂಬಾನೇ ಇಂಪಾರ್ಟೆಂಟ್. ಕಾನ್ಸಂಟ್ರೇಷನ್ ಇಲ್ಲ ಅಂದ್ರೆ ಇನ್ಫಾರ್ಮೇಷನ್ ಸರಿಯಾಗಿ ತಲೆಗೆ ಹೋಗಲ್ಲ, ನೆನ್ಪಲ್ಲಿ ಉಳಿಯೋದು ಕಷ್ಟ ಆಗುತ್ತೆ.
ಈ ಮೂಲದಲ್ಲಿ ಹೇಳಿರೋ ಒಂದು ವಿಷಯ ನನ್ನ ಗಮನ ಸೆಳೀತು. ಮನುಷ್ಯನ ಮಸ್ತಿಷ್ಕದ ಸ್ಟೋರೇಜ್ ಕೆಪಾಸಿಟಿ ಸುಮಾರು ಟೂ ಪಾಯಿಂಟ್ ಫೈವ್ ಪೆಟಾಬೈಟ್ಸ್ ಅಂತೆ. ಅಂದ್ರೆ ಮೂವತ್ತು ಲಕ್ಷ ಗಂಟೆಗಳ ಟಿವಿ ಶೋ ರೆಕಾರ್ಡ್ ಮಾಡಿ ಇಡುವಷ್ಟು ದೊಡ್ಡದು. ಇಷ್ಟು ದೊಡ್ಡ ಕೆಪಾಸಿಟಿ ಇದ್ರೂ ನಮ್ಗೆ ಕೆಲವೊಮ್ಮೆ ಸಣ್ಣ ವಿಷಯಗಳು ನೆನಪಿರಲ್ಲ ನೋಡಿ. ಈ ಕಾಂಟ್ರಾಸ್ಟ್ ಬಗ್ಗೆ ಮೂಲ ಏನಾದ್ರೂ ಹೇಳುತ್ತಾ?
ಹಾ, ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಪಾಯಿಂಟ್. ಆ ಟೂ ಪಾಯಿಂಟ್ ಫೈವ್ ಪೆಟಾಬೈಟ್ಸ್ ಅನ್ನೋದು ಅದು ಒಂದು ಥಿಯರೆಟಿಕಲ್ ಮ್ಯಾಕ್ಸಿಮಮ್ ಕೆಪಾಸಿಟಿ ಅಷ್ಟೇ. ನ್ಯೂರಾನ್ಗಳ ಸಂಖ್ಯೆ, ಅವುಗಳ ಪಾಸಿಬಲ್ ಕನೆಕ್ಷನ್ಗಳ ಆಧಾರದ ಮೇಲೆ ಮಾಡಿರೋ ಒಂದು ಎಸ್ಟಿಮೇಟ್. ಆದರೆ ನಮ್ಮ ಮೆಮೊರಿ ಸಿಸ್ಟಮ್ ಇದೆಯಲ್ಲ, ಅದು ಕಂಪ್ಯೂಟರ್ ಹಾರ್ಡ್ ಡ್ರೈವ್ ಥರ ಕೆಲಸ ಮಾಡಲ್ಲ. ನಾವು ಇನ್ಫಾರ್ಮೇಷನ್ನ ನೀಟಾಗಿ ಫೈಲ್ ಥರ ಸ್ಟೋರ್ ಮಾಡಲ್ಲ. ನೆನಪು ಅನ್ನೋದು ಒಂದು ಡೈನಾಮಿಕ್ ಪ್ರಾಸೆಸ್. ನಾವು ಒಂದು ವಿಷಯವನ್ನ ಹೇಗೆ ಸ್ಟೋರ್ ಮಾಡಿದ್ವಿ, ಎನ್ಕೋಡಿಂಗ್, ಆವಾಗ ನಮ್ಮ ಮೂಡ್ ಹೇಗಿತ್ತು, ಮತ್ತೆ ಆ ನೆನಪನ್ನ ನಾವು ಎಷ್ಟು ಸಲ ಯೂಸ್ ಮಾಡಿದ್ವಿ, ಇದೆಲ್ಲದರ ಮೇಲೆ ಬೇಕಾದಾಗ ಅದನ್ನ ವಾಪಸ್ ತಗೊಳ್ಳೋ ರಿಟ್ರೀವಲ್ ಕೆಪಾಸಿಟಿ ಡಿಪೆಂಡ್ ಆಗತ್ತೆ.
ಓ, ಹಾಗೆ.
ಹೌದು. ಸೊ ದೊಡ್ಡ ಕೆಪಾಸಿಟಿ ಇದ್ರೂ ಇನ್ಫಾರ್ಮೇಷನ್ನ ಎಫೆಕ್ಟಿವ್ ಆಗಿ ಆರ್ಗನೈಸ್ ಮಾಡೋದು, ಅದನ್ನ ಸ್ಟ್ರಾಂಗ್ ಮಾಡೋದು, ಮತ್ತೆ ಬೇಕಾದಾಗ ರೀಕಾಲ್ ಮಾಡೋದು, ಅದೇ ಚಾಲೆಂಜ್. ಅಲ್ಲದೆ ಮರೆಯೋದು ಕೂಡ ಒಂದು ಮುಖ್ಯವಾದ ಪ್ರೋಸೆಸ್ ಗೊತ್ತಾ? ಅನಗತ್ಯವಾದ ಅಥವಾ ಹಳೆ ಇನ್ಫಾರ್ಮೇಷನ್ ಮರ್ತೋದ್ರೇ ಹೊಸ ವಿಷಯಗಳಿಗೆ ಜಾಗ ಆಗೋದು, brain ಕನ್ಫ್ಯೂಸ್ ಆಗೋದನ್ನ ತಪ್ಪಿಸ್ಬೋದು. ಈ ನೆನಪು ಮತ್ತೆ ಮರವಿನ ಬ್ಯಾಲೆನ್ಸ್ ಇದೆಯಲ್ಲ, ಅದನ್ನು ಮೇಂಟೈನ್ ಮಾಡೋದ್ರಲ್ಲಿ ನಿದ್ರೆಯ ಪಾತ್ರ ಬಹಳ ಮುಖ್ಯ.
ಹೌದು, ನಿದ್ರೆ. ನಾವು ಸಾಮಾನ್ಯವಾಗಿ ಅದನ್ನ ದಿನದ ಕೊನೆಗೆ ಸುಮ್ನೆ ರೆಸ್ಟ್ ಮಾಡೋ ಟೈಮ್ ಅನ್ಕೋತೀವಿ. ಆದ್ರೆ ಮಸ್ತಿಷ್ಕದ ದೃಷ್ಟಿಯಿಂದ ನಿದ್ರೆ ಎಷ್ಟು ಮುಖ್ಯ? ಮೂಲದಲ್ಲಿ ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ?
ಮಸ್ತಿಷ್ಕಕ್ಕೆ ನಿದ್ರೆ ಬರೀ ರೆಸ್ಟ್ ಅಲ್ಲ, ಅದೊಂದು ತುಂಬಾ ಇಂಪಾರ್ಟೆಂಟ್ ಮೇಂಟೆನೆನ್ಸ್ ಪೀರಿಯಡ್. ಮೂಲದ ಪ್ರಕಾರ ನಾವು ಡೀಪ್ ಸ್ಲೀಪ್ನಲ್ಲಿ ಇದ್ದಾಗ ಮಸ್ತಿಷ್ಕ ಒಂದು ಥರ ಕ್ಲೀನಿಂಗ್ ಪ್ರಾಸೆಸ್ ಮಾಡುತ್ತೆ.
ದಿನಪೂರ್ತಿ ನ್ಯೂರಾನ್ಗಳ ಆಕ್ಟಿವಿಟಿಯಿಂದ ಕೆಲವು ಬೈ ಪ್ರಾಡಕ್ಟ್ಸ್, ಅಂದ್ರೆ ಬೀಟಾ ಅಮಿಲಾಯ್ಡ್ ತರಹದ ಪ್ರೋಟೀನ್ಗಳು ಬ್ರೈನ್ನಲ್ಲಿ ಸೇರ್ಕೊಳ್ಳುತ್ತೆ. ನಿದ್ರೆ ಸಮಯದಲ್ಲಿ ಗ್ಲಿಂಫ್ಯಾಟಿಕ್ ಸಿಸ್ಟಮ್ ಅಂತ ಒಂದು ಸಿಸ್ಟಮ್ ಇದೆ. ಅದು ಜಾಸ್ತಿ ಆಕ್ಟಿವ್ ಆಗಿ ಈ ವೇಸ್ಟ್ ಪ್ರಾಡಕ್ಟ್ಸ್ನ ಹೊರಗೆ ಹಾಕೋಕೆ ಸಹಾಯ ಮಾಡುತ್ತೆ. ಇದರಿಂದ ಮಾರನೇ ದಿನ brain ಫ್ರೆಶ್ ಆಗಿ ಕೆಲಸ ಮಾಡುತ್ತೆ.
ಓ, ಕ್ಲೀನಿಂಗ್ ಪ್ರಾಸೆಸ್ ಅಂದ್ರೆ ಇದು?
ಹೌದು. ಅದಕ್ಕಿಂತ ಮುಖ್ಯವಾಗಿ ನಿದ್ರೆ ನಮ್ಮ ನೆನಪನ್ನ ಕನ್ಸಾಲಿಡೇಟ್ ಮಾಡೋಕೆ, ಅಂದ್ರೆ ಭದ್ರಪಡಿಸೋಕೆ ತುಂಬಾ ಅಗತ್ಯ. ಹೇಗೆ ಅಂದ್ರೆ, ದಿನದಲ್ಲಿ ನಾವು ಕಲಿತ ಹೊಸ ವಿಷಯಗಳು, ಅನುಭವಿಸಿದ ಘಟನೆಗಳು, ಇವು ಮೊದಲು ಸ್ವಲ್ಪ ಅಸ್ಥಿರವಾಗಿ ಶಾರ್ಟ್ ಟರ್ಮ್ ಮೆಮರಿ ಥರ ಇರುತ್ತೆ. ಇವುಗಳನ್ನ ಲಾಂಗ್ ಟರ್ಮ್ ಸ್ಟೇಬಲ್ ಮೆಮರಿಯಾಗಿ ಕನ್ವರ್ಟ್ ಮಾಡೋ ಪ್ರೋಸೆಸ್ ಮುಖ್ಯವಾಗಿ ನಿದ್ರೆ ಸಮಯದಲ್ಲಿ ನಡೆಯುತ್ತೆ. ಅದರಲ್ಲೂ ಡೀಪ್ ಸ್ಲೀಪ್ ಮತ್ತೆ R E M, rapid eye movement sleep ಸ್ಟೇಜ್ಗಳಲ್ಲಿ ಇದು ಜಾಸ್ತಿ ನಡೆಯುತ್ತೆ.
ಹಾಗಾದ್ರೆ ಸರಿಯಾಗಿ ನಿದ್ರೆ ಮಾಡಿಲ್ಲ ಅಂದ್ರೆ ಈ ಕ್ಲೀನಿಂಗ್ ಕೆಲ್ಸಕ್ಕೂ ನೆನ್ಪು ಗಟ್ಟಿಯಾಗೋ ಕೆಲ್ಸಕ್ಕೂ ಎರಡಕ್ಕೂ ತೊಂದ್ರೆ ಆಗತ್ತೆ. ತುಂಬಾ ದಿನ ನಿದ್ರೆ ಸರಿಯಿಲ್ಲದಿದ್ರೆ ಏನಾಗುತ್ತೆ?
ಖಂಡಿತವಾಗಿಯೂ. ಮೂಲದಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ನಿದ್ರೆ ಕೊರತೆಯಿಂದ ಸೀರಿಯಸ್ ಆದ ಶಾರ್ಟ್ ಟರ್ಮ್ ಮತ್ತೆ ಲಾಂಗ್ ಟರ್ಮ್ ಎಫೆಕ್ಟ್ಸ್ ಆಗ್ಬೋದು. ತಕ್ಷಣಕ್ಕೆ ಆಗೋದು ಅಂದ್ರೆ ಕಾನ್ಸಂಟ್ರೇಷನ್, ಅಟೆನ್ಷನ್ ಕಡಿಮೆ ಆಗೋದು, ಡಿಸಿಷನ್ ಮೇಕಿಂಗ್ ಸ್ಲೋ ಆಗೋದು, ಮೆಮೊರಿ ಪವರ್, ಎಸ್ಪೆಷಲಿ ಹೊಸ ವಿಷಯ ಕಲಿಯೋ ಕೆಪಾಸಿಟಿ ವೀಕ್ ಆಗೋದು, ಮತ್ತೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಕಿರಿಕಿರಿ, ಇಮೋಷನಲ್ ಇನ್ಸ್ಟೆಬಿಲಿಟಿ ಜಾಸ್ತಿ ಆಗೋದು.
ಹ್ಮ್
ಲಾಂಗ್ ಟರ್ಮಲ್ಲಿ ನಿದ್ರೆ ಸರಿಯಿಲ್ಲ ಅಂದ್ರೆ ಅದು ಇನ್ನೂ ದೊಡ್ಡ ಪ್ರಾಬ್ಲಮ್ಸ್ ತರ್ಬೋದು. ಈ ವೇಸ್ಟ್ ಪ್ರಾಡಕ್ಟ್ಸ್ ಬ್ರೈನ್ನಲ್ಲಿ ಸೇರ್ಕೊಂಡು ಅಲ್ಝೈಮರ್ಸ್ ಥರದ ನ್ಯೂರೋ ಡಿಜನರೇಟಿವ್ ಡಿಸೀಸಸ್ಗಳ ರಿಸ್ಕ್ ಜಾಸ್ತಿ ಆಗ್ಬೋದು. ಅಲ್ಲದೆ ಡಿಪ್ರೆಷನ್, ಆತಂಕದಂತಹ ಮೆಂಟಲ್ health ಪ್ರಾಬ್ಲಮ್ಸು ಮತ್ತೆ ಹಾರ್ಟ್ ಡಿಸೀಸ್, ಡಯಾಬಿಟೀಸ್, ಒಬೆಸಿಟಿ ಥರ ಫಿಸಿಕಲ್ health ಪ್ರಾಬ್ಲಮ್ಸ್ಗೂ ಲಿಂಕ್ ಇದೆ. ಸೊ ಸಾಕಷ್ಟು ನಿದ್ರೆ, ಸಾಮಾನ್ಯವಾಗಿ ಅಡಲ್ಟ್ಸ್ಗೆ ಏಳರಿಂದ ಒಂಬತ್ತು ಗಂಟೆ, ಮತ್ತೆ ಕ್ವಾಲಿಟಿ ನಿದ್ರೆ, ಇದು brain health ಗೆ, ಓವರಾಲ್ health ಗೆ ತುಂಬಾನೇ ಮುಖ್ಯ.
ಇದು ನಿಜಕ್ಕೂ ಬಹಳ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ನಿದ್ರೆ ಜೊತೆಗೆ ನಮ್ಮ ಊಟದ ಕ್ರಮ, ನಮ್ಮ ದಿನದ ಅಭ್ಯಾಸಗಳು, ಇವೆಲ್ಲ ಮಸ್ತಿಷ್ಕದ ಆರೋಗ್ಯದ ಮೇಲೆ ಹೇಗೆ ಎಫೆಕ್ಟ್ ಮಾಡುತ್ತೆ? ಮೂಲದಲ್ಲಿ ಯಾವ ಥರದ ಫುಡ್ಸ್ ರೆಕಮೆಂಡ್ ಮಾಡಿದ್ದಾರೆ?
ನ್ಯೂಟ್ರಿಷನ್, ಅದು brain health ಗೆ ಫೌಂಡೇಶನ್ ಇದ್ದ ಹಾಗೆ. ಮೂಲ ಕೆಲವು ಸ್ಪೆಸಿಫಿಕ್ ಫುಡ್ಸ್ ಬಗ್ಗೆ ಒತ್ತಿ ಹೇಳುತ್ತೆ. ಉದಾಹರಣೆಗೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್. ಇದು ನ್ಯೂರಾನ್ಗಳ ಸೆಲ್ ಮೆಂಬ್ರೇನ್ ಇದೆಯಲ್ಲ, ಅದರ ಆರೋಗ್ಯಕ್ಕೆ ತುಂಬಾ ಮುಖ್ಯ. ಸಾರ್ಡಿನ್, ಸ್ಯಾಲ್ಮನ್ ತರಹದ ಮೀನುಗಳು, ಅಗಸೆ ಬೀಜ, ಫ್ಲಾಕ್ಸ್ ಸೀಡ್ಸ್, ಚಿಯಾ ಸೀಡ್ಸ್ ಮತ್ತೆ ಅಕ್ರೋಟು, ವಾಲ್ನಟ್ಸ್ ಇದರಲ್ಲಿ ಜಾಸ್ತಿ ಇರುತ್ತೆ. ವಾಲ್ನಟ್ಸ್ ನೋಡೋಕೆ brain ಥರಾನೇ ಇರುತ್ತೆ, ಅಷ್ಟೇ ಅಲ್ಲ.
ಹೌದು ಹೌದು.
ಅದರಲ್ಲಿರೋ ಒಮೆಗಾ ತ್ರೀ ಮತ್ತೆ ಆಂಟಿಆಕ್ಸಿಡೆಂಟ್ಸ್ ಮೆಮರಿ ಮತ್ತೆ ಕಾಗ್ನಿಟಿವ್ ಫಂಕ್ಷನ್ಗೆ ಸಪೋರ್ಟ್ ಮಾಡುತ್ತೆ. ಆಂಟಿಆಕ್ಸಿಡೆಂಟ್ಸ್ ಇವು brain ಸೆಲ್ಸ್ನ ಆಕ್ಸಿಡೇಟಿವ್ ಸ್ಟ್ರೆಸ್ ಅನ್ನೋ ಡ್ಯಾಮೇಜಿಂದ ಪ್ರೊಟೆಕ್ಟ್ ಮಾಡುತ್ತೆ. ಬ್ಲೂಬೆರಿ, ಸ್ಟ್ರಾಬೆರಿ, ಪಾಲಕ್ ಸೊಪ್ಪು, ಬ್ರೋಕೋಲಿ ತರಹ ಡಾರ್ಕ್ ಕಲರ್ ಹಣ್ಣು ತರಕಾರಿಗಳಲ್ಲಿ ಇದು ಜಾಸ್ತಿ. ಬ್ಲೂಬೆರಿಗಳನ್ನಂತೂ brain ಬೆರಿಗಳು ಅಂತಾನೆ ಕರೀತಾರೆ. ಯಾಕಂದ್ರೆ ಅವು ವಯಸ್ಸಾದಂತೆ ಮೆಮರಿ ಲಾಸ್ ಆಗೋದನ್ನ ತಡೆಯೋಕೆ ಹೆಲ್ಪ್ ಮಾಡುತ್ತೆ ಅಂತ ಸ್ಟಡೀಸ್ ಹೇಳುತ್ತೆ.
ಓಹೋ, brain ಬೆರಿಗಳಾ? ಇಂಟ್ರೆಸ್ಟಿಂಗ್.
ಹೌದು. ಮತ್ತೆ ಡಾರ್ಕ್ ಚಾಕ್ಲೇಟ್.
ಇದರಲ್ಲಿ ಫ್ಲೇವನಾಯ್ಡ್ಸ್ ಅಂತ ಕಾಂಪೌಂಡ್ಸ್ ಇರುತ್ತೆ. ಇವು ಬ್ರೈನ್ಗೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಿ ಅಟೆನ್ಷನ್, ಮೆಮೊರಿಗೆ ಹೆಲ್ಪ್ ಮಾಡ್ಬೋದು. ಆದರೆ ಇದನ್ನ ಲಿಮಿಟಲ್ಲಿ ತಿನ್ಬೇಕು. ಕಡಿಮೆ ಸಕ್ಕರೆ, ಜಾಸ್ತಿ ಕೋಕೋ ಇರೋದು. ವಿಟಮಿನ್ಸ್ ಮತ್ತೆ minerals. B vitamins especially B six, B twelve, folate ಇವು brain ಕೆಮಿಕಲ್ಸ್ ಪ್ರೊಡಕ್ಷನ್ಗೆ, ನರ್ವ್ health ಗೆ ಮುಖ್ಯ. ಮೊಟ್ಟೆ, ಧಾನ್ಯಗಳು, ಸೊಪ್ಪುಗಳಲ್ಲಿ ಸಿಗುತ್ತೆ.
ಸರಿ, ಆಹಾರದ ಜೊತೆಗೆ ನಮ್ಮ ಲೈಫ್ ಸ್ಟೈಲ್ ಚಾಯ್ಸಸ್, ಅಂದ್ರೆ ನಮ್ಮ ದಿನದ ಅಭ್ಯಾಸಗಳು ಅಷ್ಟೇ ಮುಖ್ಯ ಅಲ್ವಾ brain health ಗೆ?
ಖಂಡಿತವಾಗಿಯೂ. ಫುಡ್ ಒಂದು ಪಾರ್ಟ್ ಅಷ್ಟೇ. ಮೂಲ ಕೆಲವು ಇಂಪಾರ್ಟೆಂಟ್ ಲೈಫ್ ಸ್ಟೈಲ್ ವಿಷಯಗಳನ್ನು ರೆಕಮೆಂಡ್ ಮಾಡುತ್ತೆ. ಫಿಸಿಕಲ್ ಎಕ್ಸರ್ಸೈಸ್. ರೆಗ್ಯುಲರ್ ಎಕ್ಸರ್ಸೈಸ್ ಬರೀ ದೇಹಕ್ಕಲ್ಲ, ಬ್ರೈನ್ಗೂ ಬೆಸ್ಟ್. ಇದು ಬ್ರೈನ್ಗೆ ಬ್ಲಡ್ ಫ್ಲೋ ಜಾಸ್ತಿ ಮಾಡುತ್ತೆ, ಆಕ್ಸಿಜನ್, ನ್ಯೂಟ್ರಿಯೆಂಟ್ಸ್ ಸಪ್ಲೈ ಇಂಪ್ರೂವ್ ಮಾಡುತ್ತೆ. ಮೂಲದಲ್ಲಿ ಹೇಳಿರೋ ಒಂದು ವಿಷಯ ಅಂದ್ರೆ exercise brain derived neurotrophic factor B D N F ಅನ್ನೋ ಪ್ರೋಟೀನ್ ಪ್ರೊಡಕ್ಷನ್ನ ಜಾಸ್ತಿ ಮಾಡುತ್ತೆ.
ಬಿಡಿಎನ್ಎಫ್.
ಹೌದು, ಬಿ ಡಿ ಎನ್ ಎಫ್. ಇದು ಹೊಸ ನ್ಯೂರಾನ್ಸ್ಗಳು ಬೆಳೆಯೋಕೆ, ನ್ಯೂರೋಜೆನೆಸಿಸ್, ಮತ್ತೆ ಅವುಗಳ ನಡುವಿನ ಕನೆಕ್ಷನ್ಗಳನ್ನ ಸ್ಟ್ರಾಂಗ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಎಸ್ಪೆಷಲಿ ಮೆಮರಿ ಮತ್ತೆ ಲರ್ನಿಂಗ್ಗೆ ಇಂಪಾರ್ಟೆಂಟ್ ಆದ ಹಿಪ್ಪೋಕ್ಯಾಂಪಸ್ ಅನ್ನೋ ಭಾಗದಲ್ಲಿ. Mental stimulation, use it or lose it ಅನ್ನೋ ಮಾತು ಬ್ರೈನ್ಗೆ ಕರೆಕ್ಟಾಗಿ ಅಪ್ಲೈ ಆಗುತ್ತೆ. ಬ್ರೈನ್ಗೆ ಯಾವಾಗಲೂ ಏನಾದರೂ ಕೆಲಸ ಕೊಡ್ತಾ ಇರಬೇಕು. ಕ್ರಾಸ್ವರ್ಡ್, ಸುಡೋಕು, ಚೆಸ್ ಆಡೋದು, ಹೊಸ ಭಾಷೆ ಕಲಿಯೋದು, ಹೊಸ ಹಾಬಿ ಶುರು ಮಾಡೋದು, ಬುಕ್ಸ್ ಓದೋದು, ಇದೆಲ್ಲ ನರ್ವ್ ಕನೆಕ್ಷನ್ಗಳನ್ನ ಸ್ಟ್ರಾಂಗ್ ಮಾಡಿ ಕಾಗ್ನಿಟಿವ್ ಫಂಕ್ಷನ್ ಶಾರ್ಪ್ ಆಗಿಡೋಕೆ ಹೆಲ್ಪ್ ಮಾಡುತ್ತೆ. ಇದು ಕಾಗ್ನಿಟಿವ್ ರಿಸರ್ವ್ ಬಿಲ್ಡ್ ಮಾಡೋಕೆ ಸಹಾಯ ಮಾಡುತ್ತೆ. ಅಂದ್ರೆ ವಯಸ್ಸಾದಾಗ brain ಪವರ್ ಕಡಿಮೆ ಆಗೋದನ್ನ ಸ್ವಲ್ಪ ಸ್ಲೋ ಮಾಡ್ಬೋದು.
ಹ್ಮ್ cognitive reserve.
Stress management. Long term stress ಇದ್ರೆ ಕಾರ್ಟಿಸಾಲ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗುತ್ತೆ. ಇದು ಜಾಸ್ತಿ ಆದ್ರೆ brain ಸೆಲ್ಸ್ಗೆ, ಎಸ್ಪೆಷಲಿ ಹಿಪೋಕ್ಯಾಂಪಸ್ಗೆ ಡ್ಯಾಮೇಜ್ ಮಾಡ್ಬೋದು. ಸೊ ಮೆಡಿಟೇಷನ್, ಯೋಗ, ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಅಥವಾ ಇಷ್ಟ ಆಗೋ ಹಾಬಿಗಳಲ್ಲಿ ಇನ್ವಾಲ್ವ್ ಆಗೋದು, ಇದೆಲ್ಲ ಸ್ಟ್ರೆಸ್ ಕಡಿಮೆ ಮಾಡೋಕೆ ಹೆಲ್ಪ್ ಮಾಡುತ್ತೆ.
ಓಕೆ, ಹಾಗಾದ್ರೆ ನಾವು ಮಾಡಬೇಕಾದ ವಿಷಯಗಳ ಜೊತೆಗೆ ಅವಾಯ್ಡ್ ಮಾಡಬೇಕಾದ ಕೆಲವು ಅಭ್ಯಾಸಗಳ ಬಗ್ಗೆನೂ ಮೂಲದಲ್ಲಿ ವಾರ್ನಿಂಗ್ ಇದೆಯಾ?
ಹೌದು, ಕೆಲವು ಹ್ಯಾಬಿಟ್ಸ್ brain health ಗೆ ಒಳ್ಳೆಯದಲ್ಲ ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಪ್ರಾಸೆಸ್ಡ್ ಫುಡ್ಸ್ ಮತ್ತೆ ಜಾಸ್ತಿ ಸಕ್ಕರೆ, ಜಂಕ್ ಫುಡ್, ಸ್ವೀಟ್ ಡ್ರಿಂಕ್ಸ್ ಮತ್ತೆ ತುಂಬಾ ರೀಫೈನ್ಡ್ ಕಾರ್ಬೋಹೈಡ್ರೇಟ್ಸ್. ಇವು ಬ್ಲಡ್ ಶುಗರ್ ಲೆವೆಲ್ನ ಫಾಸ್ಟಾಗಿ ಏರ್ಸಿ ಇಳಿಸುತ್ತೆ. ಇದರಿಂದ ಇನ್ಫ್ಲಮೇಷನ್ ಆಗ್ಬೋದು, ಇನ್ಸುಲಿನ್ ರೆಸಿಸ್ಟೆನ್ಸ್ ಬರ್ಬೋದು. ಇವೆರಡು brain ಫಂಕ್ಷನ್ಗೆ ಹಾನಿಕಾರಕ. ಜಾಸ್ತಿ ಶುಗರ್ ಮೆಮೊರಿ ಮತ್ತೆ ಲರ್ನಿಂಗ್ ಮೇಲೆ ನೆಗೆಟಿವ್ ಎಫೆಕ್ಟ್ ಮಾಡ್ಬೋದು.
ಹ್ಮ್ ಹ್ಮ್.
ರಾತ್ರಿ ಲೇಟಾಗಿ ಸ್ಕ್ರೀನ್ ನೋಡೋದು, ಮೊಬೈಲ್, ಟ್ಯಾಬ್ಲೆಟ್, ಕಂಪ್ಯೂಟರ್ ಸ್ಕ್ರೀನಿಂದ ಬರೋ ಬ್ಲೂ ಲೈಟ್ ಇದೆಯಲ್ಲ, ಅದು ನಿದ್ರೆನ ಕಂಟ್ರೋಲ್ ಮಾಡೋ ಮೆಲಟೋನಿನ್ ಹಾರ್ಮೋನ್ ಪ್ರೊಡಕ್ಷನ್ನ ಕಡಿಮೆ ಮಾಡುತ್ತೆ. ಇದರಿಂದ ನಿದ್ರೆ ಬರೋದು ಕಷ್ಟ ಆಗುತ್ತೆ, ಸ್ಲೀಪ್ ಕ್ವಾಲಿಟಿ ಕಡಿಮೆ ಆಗುತ್ತೆ. ನಾವು ಆಲ್ರೆಡಿ ಮಾತಾಡಿದ್ವಲ್ವಾ, ಇದು brain ಕ್ಲೀನಿಂಗ್ ಮತ್ತೆ ಮೆಮರಿ ಕನ್ಸಾಲಿಡೇಷನ್ಗೆ ಅಡ್ಡಿ ಮಾಡುತ್ತೆ.
ಹೌದು ಹೌದು.
ಲಾಂಗ್ ಟರ್ಮ್ ಸ್ಟ್ರೆಸ್, ಆಗ್ಲೇ ಹೇಳಿದಾಗೆ ಕಾರ್ಟಿಸಾಲ್ ಮೂಲಕ ಬ್ರೈನ್ಗೆ ಡ್ಯಾಮೇಜ್ ಮಾಡ್ಬೋದು. ಸ್ಮೋಕಿಂಗ್ ಮತ್ತೆ ಜಾಸ್ತಿ ಆಲ್ಕೋಹಾಲ್, ಇವು ಬ್ಲಡ್ ವೆಸಲ್ಸ್ಗೆ ಡ್ಯಾಮೇಜ್ ಮಾಡಿ ಬ್ರೈನ್ಗೆ ಬ್ಲಡ್ ಸಪ್ಲೈ ಕಡಿಮೆ ಮಾಡ್ಬೋದು ಮತ್ತೆ ಡೈರೆಕ್ಟಾಗಿ ನ್ಯೂರಾನ್ಗಳಿಗೂ ಟಾಕ್ಸಿಕ್ ಆಗ್ಬೋದು.
ಓ, ಈ ಎಲ್ಲಾ ಡೀಟೇಲ್ಸ್ ಕೇಳಿದ್ಮೇಲೆ ನಮ್ಮ ತಲೆ ಒಳಗಡೆ ಇರೋ ಈ ಅಂಗ ಇದೆಯಲ್ಲ, ಇದು ಎಂಥ ಒಂದು ಅದ್ಭುತ, ಸೂಕ್ಷ್ಮ, ಆದ್ರೆ ಅಷ್ಟೇ ಪವರ್ಫುಲ್ ಆದ ಒಂದು ಸ್ಟ್ರಕ್ಚರ್ ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಅದರ ಕೆಲ್ಸ, ಅದರ ಅಗತ್ಯಗಳು ನಿಜಕ್ಕೂ ಅಪಾರ.
ಹೌದು, ಮೂಲದಲ್ಲಿರುವ ಆ ಹೋಲಿಕೆ ಇದೆಯಲ್ಲ, ಅದನ್ನೇ ಮತ್ತೆ ನೆನಪಿಸ್ಕೊಂಡ್ರೆ ಇದು ವರ್ಲ್ಡ್ನ ಮೋಸ್ಟ್ ಪವರ್ಫುಲ್ ಬಯೋಲಾಜಿಕಲ್ ಕಂಪ್ಯೂಟರ್ ಇದ್ದಾಗೆ. ಆದ್ರೆ ಈ ಕಂಪ್ಯೂಟರ್ನ ಪಾರ್ಟ್ಸ್ ಏನಾದರೂ ಹಾಳಾದ್ರೆ ಅದನ್ನ ಸುಲಭವಾಗಿ ರೀಪ್ಲೇಸ್ ಮಾಡೋಕ್ಕಾಗಲ್ಲ. ನಮ್ಮ ಮಸ್ತಿಷ್ಕದ ಆರೋಗ್ಯ ಇದೆಯಲ್ಲ, ಅದು ಆಲ್ಮೋಸ್ಟ್ ನಮ್ಮ ಕೈಯಲ್ಲೇ ಇದೆ. ಅದರ ಬಗ್ಗೆ ಕೇರ್ ತಗೊಳ್ಳೋದು ಒಂದು ಚಾಯ್ಸ್ ಅಲ್ಲ, ಅದೊಂದು ರೆಸ್ಪಾನ್ಸಿಬಿಲಿಟಿ. ಈ ಚರ್ಚೆಯಿಂದ ನಾವು ಕಲ್ತ ಮುಖ್ಯ ಅಂಶಗಳನ್ನು ಒಂದೆಡೆ ಸೇರಿಸೋದಾದ್ರೆ, brain ಫ್ರೆಂಡ್ಲಿ ಫುಡ್, ಸಾಕಷ್ಟು ಮತ್ತೆ ಕ್ವಾಲಿಟಿ ನಿದ್ರೆ, regular physical exercise, continuous mental activity ಮತ್ತೆ ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಇವು ನಮ್ಮ ಬ್ರೈನ್ನ ಲಾಂಗ್ ಟೈಮ್ ಹೆಲ್ದಿಯಾಗಿ ಶಾರ್ಪ್ ಆಗಿಡೋಕೆ ಬೇಕಾದ ಇಂಪಾರ್ಟೆಂಟ್ ಪಿಲ್ಲರ್ಸ್. ನಮ್ಮ ಲೈಫ್ ಕ್ವಾಲಿಟಿ, ನಮ್ಮ ಯೋಚನೆ ಮಾಡೋ, ಕಲಿಯೋ, ನೆನ್ಪಿಟ್ಕೊಳ್ಳೋ ಮತ್ತೆ ಫೀಲ್ ಮಾಡೋ ಕೆಪಾಸಿಟಿ, ಇದೆಲ್ಲ ಡೈರೆಕ್ಟ್ ಆಗಿ ನಮ್ಮ brain health ಮೇಲೆ ಡಿಪೆಂಡ್ ಆಗಿದೆ.
ಖಂಡಿತವಾಗಿ. ಕೊನೆಗೆ ಒಂದು ಯೋಚನೆ ಮಾಡೋ ಪ್ರಶ್ನೆ ಕೇಳೋಣ. ನಮ್ಮ ಮಸ್ತಿಷ್ಕ ಪ್ರತಿ ಕ್ಷಣನೂ ನಮಗೋಸ್ಕರ ನಮಗೆ ಗೊತ್ತಿಲ್ದೇನೆ ಲಕ್ಷಾಂತರ ಕೆಲಸ ಮಾಡ್ತಾ ನಮ್ಮನ್ನ ಜೀವಂತವಾಗಿಟ್ಟಿದೆ, ನಮ್ಮ ಲೈಫ್ನ ಶೇಪ್ ಮಾಡ್ತಾ ಇದೆ. ಅದಕ್ಕೋಸ್ಕರ ನಾವದಕ್ಕೆ thanks ಹೇಳ್ತಾ ಅದರ ಆರೋಗ್ಯ ಕಾಪಾಡೋಕೆ ನಮ್ ಕೈಲಿ ಆಗೋದನ್ನ ಮಾಡ್ತಾ ಇದೀವ. ಬಹುಶಃ ಈ ಮೂಲದಿಂದ ಸಿಕ್ಕಿದ ಈ ಒಳನೋಟಗಳನ್ನ ಬಳಸಿ ನಮ್ಮ ಡೈಲಿ ಲೈಫ್ನಲ್ಲಿ brain ಹೆಲ್ತ್ಗೆ ಹೆಲ್ಪ್ ಆಗೋ ಒಂದು ಸಣ್ಣ ಆದ್ರೆ ಕನ್ಸಿಸ್ಟೆಂಟ್ ಆದ ಚೇಂಜ್ ತರೋಕೆ ಇವತ್ತೇ ಟ್ರೈ ಮಾಡ್ಬೋದು ಅಲ್ವಾ?